ನಮಸ್ಕಾರ ಸ್ನೇಹಿತರೆ, 30,000ಕ್ಕಿಂತ ಹೆಚ್ಚಿನ ಹೆಕ್ಟೇರ್ ಅಷ್ಟು ಭೂಮಿ ಬೆಳೆ ಹಾನಿಯಿಂದ ನಾಶವಾಗಿದ್ದು, ಸೊ ಹೀಗಾಗಿ ಸುಮಾರು 1,449 ಕೋಟಿ ಫಂಡ್ ಅನ್ನ ಕೇಂದ್ರ ಸರ್ಕಾರ ರಿಲೀಸ್ ಮಾಡಿತ್ತು. ಹೌದು, ಕೇಂದ್ರ ಸಚಿವರಾಗಿರ್ತಕ್ಕಂತಹ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸುಮಾರು 1,449 ಕೋಟಿಯಲ್ಲಿ ಈಗಾಗಲೇ 656 ಕೋಟಿ ಫಂಡ್ ಮೊದಲನೇ ಹಂತದಲ್ಲಿರ್ತಕ್ಕಂತಹ ರೈತರಿಗೆ ರಿಲೀಸ್ ಆಗಿ ಕ್ಲಿಯರ್ ಆಗಿದೆ. ಹೌದು, ಈ PM Fasal Bima ಯೋಜನೆಯಲ್ಲಿ ಯಾರು ಬೆಳೆ ಹಾನಿಯನ್ನ ಮಾಡಿಸ್ಕೊಂಡಿದ್ದೀರಿ, ಸೊ ಆ ಮಾಡಿಸ್ಕೊಂಡಿದ್ರು ಸಹಿತ ಇನ್ನೂ ಕೂಡ ಜಮಾ ಆಗಿಲ್ಲ ನೋಡಿ, ಅಂತಹ ರೈತರಿಗೆ ಈಗ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ. ಸೊ ಹಾಗಾದ್ರೆ ನೀವು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಯಾವ ರೀತಿಯಾಗಿ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ, ಇನ್ನು ಎಷ್ಟು ಬರಬೇಕಾಗಿದೆ, ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರಿಗೆ ದುಡ್ಡು ಬರಲಿದೆ, ಯಾವ ಬೆಳೆಗಳನ್ನ ಬೆಳೆದಿರ್ತಕ್ಕಂತಹ ರೈತರಿಗೆ ದುಡ್ಡು ಬರಲಿದೆ, ಎಲ್ಲ ಮಾಹಿತಿಯನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಈ PM ಒಂದು ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಬೆಳೆ ಹಾನಿಯನ್ನ ಮಾಡಿಸ್ಕೊಂಡಿದ್ದೀರಿ, ಹೌದು, ಬೆಳೆ ಹಾನಿ ಪರಿಹಾರ ಅವರಿಗೆ ಜಮಾ ಆಗ್ತಾ ಇದೆ. 2024-25ನೇ ಸಾಲಿನಲ್ಲಿ ಬೆಳೆ ಹಾನಿ ಪರಿಹಾರವನ್ನ ಮಾಡಿಸ್ಕೊಂಡಿರ್ತಕ್ಕಂತಹ ರೈತರಿಗೆ ಈಗ ಎರಡನೇ ಹಂತದಲ್ಲಿ ದುಡ್ಡು ಬರಲಿದೆ. ಹೌದು, ಮೊದಲನೇ ಹಂತದಲ್ಲಿ ಈಗಾಗಲೇ ಜಮಾ ಆಗಿದೆ. ಈಗ ಕಲಬುರಗಿ ಮತ್ತು ಗದಗ ಜಿಲ್ಲೆಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಹೋಗಿದೆ. ಹೌದು, ಜಿಲ್ಲಾ ವೈಸು ರಿಲೀಸ್ ಆಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ. ಯಾಕಂದ್ರೆ ಈ ಜಿಲ್ಲೆದಲ್ಲಿ ಇಂತಿಷ್ಟು ರೈತರಿದ್ದಾರೆ, ಈ ಜಿಲ್ಲೆದಲ್ಲಿ ಇಂತಿಷ್ಟು ರೈತರಿದ್ದಾರೆ ಅಂತ ಕೇಂದ್ರ ಸರ್ಕಾರಕ್ಕೆ ಗೊತ್ತಿದೆ. ಹಾಗಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಬಹಳಷ್ಟು ರೈತರಿರುವಂತಹ ಕಾರಣಕ್ಕಾಗಿ 656 ಕೋಟಿ ಫಂಡ್ ಅನ್ನ ಕಲಬುರಗಿ ಜಿಲ್ಲೆಗೆನೆ ರಿಲೀಸ್ ಮಾಡಿರ್ತಕ್ಕಂಥದ್ದು. ಇನ್ನು ಗದಗ ಜಿಲ್ಲೆಯಲ್ಲಿ ಕೂಡ ಎರಡನೇ ಸ್ಟೆಪ್ ಅಂತ ಬರಬಹುದು. ಯಾಕಂದ್ರೆ ಗದಗ ಜಿಲ್ಲೆಯಲ್ಲಿ ಕೂಡ ಇಲ್ಲಿ ಕೂಡ ಸಾಕಷ್ಟು ರೈತರಿದ್ದಾರೆ. ಹೀಗಾಗಿ 256 ಕೋಟಿ ಫಂಡ್ ಅನ್ನ ಅಲ್ಲಿ ಕೂಡ ರಿಲೀಸ್ ಮಾಡಿದೆ. ಇನ್ನು ನೆಲಗಡ್ಡಲೆ, ಅದೇ ರೀತಿಯಾಗಿ ಹುರುಳು ಜೋಳ, ಬೇಳೆಕಾಳುಗಳನ್ನ, ಇಂತಹ ಕಡಲೆಗಳನ್ನ ಬೆಳೆದಿರ್ತಕ್ಕಂತಹ ಎಲ್ಲ ರೈತರಿಗೆ ದುಡ್ಡು ಬರಲಿದೆ. ಹೌದು, ಯಾರ್ಯಾರು ಬೆಳೆಗಳನ್ನ ಬೆಳೆದಿರ್ತೀರಿ ಅದರ ಆಧಾರದ ಮೇಲೆ ನಿಮಗೆ ದುಡ್ಡು ಜಮಾ ಆಗಬಹುದು. ಎಕರೆಗೆ 17,000 ಆಗಿರ್ಲಿ, 20,000 ಆಗಿರ್ಲಿ, 22,000 ಆಗಿರ್ಲಿ, ಈ ರೀತಿ ಹೆಚ್ಚು ಜಮಾ ಆಗಬಹುದು, ಕಡಿಮೆನೂ ಕೂಡ ಜಮಾ ಆಗಬಹುದು. ಇನ್ನು 2024-25ನೇ ಸಾಲಿನಲ್ಲಿ ಬೆಳೆ ಹಾನಿ ಮಾಡಿಸ್ಕೊಂಡಿರ್ತಕ್ಕಂತಹ ರೈತರಿಗೆ ಮಾತ್ರ ಇದು ಜಮಾ ಆಗತ್ತೆ, ಎಲ್ಲರಿಗೂ ಕೂಡ ಅಂತ ಹೇಳ್ತಾ ಇಲ್ಲ. ಇನ್ನು ಯಾರು ಬೆಳೆ ವಿಮೆಯನ್ನ ಮಾಡಿಸ್ಕೊಂಡಿಲ್ಲ ಅವರು ಏನ್ ಮಾಡ್ಬೇಕು ಅನ್ನುವಂಥದ್ದು ಒಂದ್ ಸ್ವಲ್ಪ ಕ್ಲೀವ್ ಕೊಡ್ತೀನಿ, ಅದರ ಆಧಾರದ ಮೇಲೆ ನೀವು ಪಡ್ಕೊಳ್ಬಹುದು. ನೋಡೋಣ ಮುಂದೆ. ಈಗ ಯಾವ ಯಾವ ಜಿಲ್ಲೆಗಳಿಗೆ ಈ ದುಡ್ಡು ಬರಲಿದೆ ಅಂದ್ರೆ ಕಲಬುರಗಿ, ಗದಗಕ್ಕೆ, ಕೊಪ್ಪಳಕ್ಕೆ, ಹಾಸನಕ್ಕೆ, ಬೆಂಗಳೂರು ಗ್ರಾಮಾಂತರಕ್ಕೆ, ವಿಜಯನಗರಕ್ಕೆ, ಧಾರವಾಡಕ್ಕೆ, ಯಾದಗಿರಿಗೆ, ಬಳ್ಳಾರಿಗೆ, ಮತ್ತೆ ಕೋಲಾರಕ್ಕೆ, ಈ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರಿಗೆ ಈ ಬೆಳೆ ಹಾನಿ ಪರಿಹಾರ ಎರಡನೇ ಹಂತದಲ್ಲಿ ಬರಲಿದೆ. ಯಾರ್ಯಾರಿಗೆ ಫಸಲ್ ಬಿಮಾ ಯೋಜನೆಯನ್ನ ಮಾಡಿಸ್ಕೊಂಡಿದ್ದೀರಿ, ಇನ್ನೂ ಕೂಡ ದುಡ್ಡು ಬಂದಿಲ್ಲ ನೋಡಿ. ಸೊ ನಿಮ್ಮ ನಿಮ್ಮ ಖಾತೆಗಳಿಗೆ ಇದು ದುಡ್ಡು ಜಮಾ ಆಗುವಂತದ್ದು. ಸೊ ಕೇಂದ್ರ ಸರ್ಕಾರ ಅಷ್ಟೇ ಇಲ್ಲಿ ಹೇಳ್ತಾ ಇಲ್ಲ, ಈಗ ರಾಜ್ಯ ಸರ್ಕಾರವೂ ಕೂಡ ತಿಳಿಸ್ತಾ ಇದೆ, ನಿಮ್ಮ ಖಾತೆಗಳಿಗೆ ಬೆಳೆ ಹಾನಿ ಪರಿಹಾರವನ್ನ ನಾವು ಕೂಡ ಕೊಡ್ತಾ ಇದೀವಿ. ಈಗಾಗಲೇ ರೈತರು ಬೆಳೆದಿರ್ತಕ್ಕಂತಹ ಬೆಳೆಗಳು ಬಹಳ ಮಳೆಯಿಂದಾಗಿ, ಅಂದ್ರೆ ಅಗತ್ಯ ಎಷ್ಟಿರುತ್ತೋ ಅಷ್ಟು ಮಳೆ ಎಲ್ಲ ಆಗಿಲ್ಲ, ಅಗತ್ಯಕ್ಕಿಂತ ಹೆಚ್ಚಿನ ಮಳೆ ಆಗಿದೆ. ಹೀಗಾಗಿ ಆ ಬೆಳೆಗಳಲ್ಲಿ ನೀರು ನಿಂತ್ಕೊಂಡು ಬೆಳೆಗಳು ನಾಶ ಆಗಿದೆ. ಹೀಗಾಗಿ ಆ ಬೆಳೆಗಳಿಗೆ ಒಂದು ಬೆಲೆಯನ್ನ ಸರ್ಕಾರ ನಿಮಗೆ ರೈತರಿಗೆ ಕೊಡುವಂತದ್ದು. ಯಾಕಂದ್ರೆ ಬಹಳಷ್ಟು ರೈತರು, ಇದರಲ್ಲಿ ಸಣ್ಣ ಪುಟ್ಟ ರೈತರು ಏನ್ ಮಾಡಿರ್ತಾರೆ, ಸಾಲ ಸೂಲಗಳನ್ನ ಮಾಡ್ಕೊಂಡು ಬೆಳೆಗಳನ್ನ ಬೆಳೆದಿರ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಬೆಳೆಗಳು ಕೂಡ ಕೈ ಕೊಟ್ಬಿಟ್ರೆ, ನಾಶ ಆಗ್ಬಿಟ್ರೆ, ತದನಂತರ ಅವರಿಗೆ ಈ ಕಡೆ ಸಾಲಗಳು ಕೂಡ ಇರತ್ತೆ, ಈ ಕಡೆ ಬೆಳೆದಿರ್ತಕ್ಕಂತಹ ಬೆಳೆಗಳಲ್ಲಿ ಫಲ ಸಿಕ್ಕಿರೋದಿಲ್ಲ. ಹೀಗಾಗಿ ಬಹಳ ಸಂಕಷ್ಟಕ್ಕೆ ರೈತ ಈಡಾಗಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ. ಹೌದು, ಬಹಳಷ್ಟು ಕಡೆ ಈ ಘಟನೆಗಳು ನಡೀತಾ ಇದ್ದಾವೆ. ಹೀಗಾಗಿ ಇದರಲ್ಲಿ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮವನ್ನ ಕೈಗೊಂಡಿದೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಎರಡೂ ಕಡೆಯಿಂದ ಬೆಳೆ ಹಾನಿ ಪರಿಹಾರ ಬರ್ತಾ ಇರುವಂತದ್ದು. ಸೊ ನಿಮ್ಮ ಖಾತೆಗಳಿಗೆ ಈಗಾಗಲೇ ಆಲ್ರೆಡಿ ಜಮಾ ಆಗಿದೆ. ಯಾರು ಬಾಕಿ ಇದ್ದೀರಿ ಅವ್ರಿಗೂ ಕೂಡ ದುಡ್ಡು ಜಮಾ ಆಗಲಿದೆ ಅನ್ನುವಂತಹ ಮಾಹಿತಿ ಇಲ್ಲಿ ದೊರಕಿರ್ತಕ್ಕಂಥದ್ದು, ಅಧಿಕೃತ ಮಾಹಿತಿಯನ್ನ ಇಲ್ಲಿ ತಿಳಿಸಿರ್ತಕ್ಕಂಥದ್ದು. ಇಲ್ಲಿ ಕೃಷಿ ಸಚಿವರು ಶಿವರಾಮ್ ಸಿಂಗ್ ಚೌಹಾಣ್ ಅವರು ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಈಗ 1449 ಕೋಟಿಯಲ್ಲಿ 656 ಕೋಟಿಯನ್ನ ಈಗಾಗಲೇ ಮೊದಲನೇ ಹಂತದಲ್ಲಿ ರಿಲೀಸ್ ಮಾಡ್ಕೊಟ್ಟಿದ್ದೀವಿ. ಇನ್ನು ಎರಡನೇ ಹಂತದಲ್ಲಿ ಕೂಡ ನಾವು ಜಮಾ ಮಾಡ್ತೀವಿ ಅಂತಕ್ಕಂತಹ ಒಂದು ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಈಗಾಗಲೇ ಯಾವ ಯಾವ ಜಿಲ್ಲೆಗಳಿಗೆ ಮತ್ತು ಯಾವ ಬೆಳೆಗಳನ್ನ ಬೆಳೆದಿರ್ತಕ್ಕಂತಹ ರೈತರಿಗೆ ದುಡ್ಡು ಬರಲಿದೆ ಅನ್ನುವಂತಹ ಮಾಹಿತಿ ಕೂಡ ತಿಳಿಸಿದ್ದೀನಿ. ಸೊ ನೀವು ಇನ್ನು ಬೆಳೆ ಹಾನಿ ಮಾಡ್ಕೊಂಡಿದ್ದವ್ರದ್ದಾತು, ಅವ್ರದಂತೂ ಜಮಾ ಆಗೇ ಆಗತ್ತೆ, ಲೇಟ್ ಆದ್ರೂ ಜಮಾ ಆಗತ್ತೆ. ಇನ್ನು ಮಾಡಿಸ್ಕೊಂಡಿರೋದಿಲ್ಲ ಅಂತಹ ರೈತರಿಗೂ ಕೂಡ ಬೆಳೆ ಹಾನಿಯಾಗಿರುತ್ತೆ, ಅವರು ಕೂಡ ಸಾಲ ಮಾಡಿರ್ತಾರೆ. ಬೆಳೆ ಹಾನಿ ಮಾಡಿಸ್ಕೊಳ್ಳೋ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಾಗಿರೋದಿಲ್ಲ. ಅಂತವ್ರು ಏನ್ ಮಾಡ್ಬೇಕಂದ್ರೆ, ಇದು ಕ್ಲೂ ಮಾತ್ರ ನಿಮಗೆ ಸಿಗತ್ತೆ ಅಂತಾನೆ ನಾನು ಹೇಳ್ತಾ ಇಲ್ಲ, ನನ್ನ ಕಡೆಯಿಂದ ಒಂದು ನಿಮಗೆ ಉದಾಹರಣೆಯನ್ನ ಕೊಡ್ತಾ ಇದ್ದೀನಿ. ಸೊ ನೀವು ಒಂದು ಕೆಲಸ ಮಾಡಿ, ಕೃಷಿ ಒಂದು ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಬಹುದು. ಹೌದು, ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ, ನಮ್ಮಲ್ಲಿ ಕೂಡ ಈ ರೀತಿ ಬೆಳೆ ಹಾನಿಯಾಗಿದೆ ಅಂತ ಒಂದು ಫೋಟೋ ಕಾಪಿಯನ್ನ ತೆಗೆದುಕೊಳ್ಳಿ. ನಿಮ್ಮ ಬೆಳೆ ಹಾನಿಯಾಗಿರ್ತಕ್ಕಂಥದನ್ನ ಫೋಟೋ ತೆಗೆದುಕೊಳ್ಳಿ. GPS ಮುಖಾಂತರನೂ ಕೂಡ ಒಂದು ಫೋಟೋ ತೆಗೆದುಕೊಳ್ಳಿ. ಅದನ್ನ ಏನ್ ಮಾಡಿ, ನಿಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅವರ ಹತ್ರ ಕೊಟ್ಟು, ಈ ರೀತಿ ಬೆಳೆ ಹಾನಿ ಆಗಿದೆ, ನಮ್ದು ಕೂಡ ಏನಾದ್ರೂ ಸರ್ಕಾರದಿಂದ ಸಿಗತ್ತಾ ಅಂತಕ್ಕಂತಹ ಒಂದು ಮಾಹಿತಿಯನ್ನ ಕೇಳಿ, ಏನಾದ್ರೂ ಸರ್ಕಾರದಿಂದ ಸೌಲಭ್ಯ ಒದಗಿಸಿ ಕೊಟ್ರೆ ನಿಮಗೆ ಒಳ್ಳೆಯದು, ಇಲ್ಲ ಅಂದ್ರೆ ಸಿಗೋದಿಲ್ಲ. ಯಾಕಂದ್ರೆ ಬೆಳೆ ಹಾನಿ ಮಾಡಿಸ್ಕೊಂಡಿದ್ದಂತವರಿಗೆ ಮಾತ್ರ ಇದು ಯೋಜನೆ ಇರುವಂತದ್ದು. ಸೊ ನೀವು ಮಾಡಿಸ್ಕೊಂಡಿಲ್ಲ ಅಂದ್ರೆ ಈ ಒಂದು ಕೆಲಸ ಮಾಡಿ, ಏನಾದ್ರೂ ಕೊಟ್ರು ಕೊಡಬಹುದು. ಒಂದ್ ಸ್ವಲ್ಪ ಕ್ಲೂ ಕೊಟ್ಟೆ ಅಷ್ಟೇ, ನಾನು ಕೊಡ್ತಾರೆ ಅಂತಾನೆ ನಿಮ್ಗೆ ಹೇಳ್ತಾ ಇಲ್ಲ ನಾನು. ನೀವು ಭೇಟಿ ಕೊಟ್ಟು ಏನಾದ್ರೂ ಒಂದ್ ಸ್ವಲ್ಪ ಪರ್ಸನಲ್ ಆಗಿ ಟ್ರೈ ಮಾಡಿದ್ರೆ ಕೊಟ್ರು ಕೊಡಬಹುದು, ಸರ್ಕಾರದ ಗಮನಕ್ಕೆ ತರಬಹುದು. ತದನಂತರ ಅಧಿಕಾರಿಗಳು ಸರ್ಕಾರದ ಗಮನಕ್ಕೆ ತಂದಿದೆ ಆದ್ರೆ ನಿಮ್ಗೆ ದುಡ್ಡು ಕೊಡುವಂತಹ ಕೆಲಸ ಮಾಡ್ತಾರೆ. ಸೊ ಈ ಒಂದು ಅಧಿಕೃತ ಮಾಹಿತಿ ಇತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.